ನಾಪೋಕ್ಲುವಿನ ಮೇರಿ ಮಾತೆಯ ದೇವಾಲಯದಲ್ಲಿ ಮೇರಿ ಮಾತೆಯ ಜನ್ಮದಿನವನ್ನು ಭಕ್ತಿ ಭಾವ ಸಡಗರ ಸಂಭ್ರಮದಿಂದ ಭಾನುವಾರ ಆಚರಣೆ ಮಾಡಲಾಯಿತು. ಹಬ್ಬದ ಸಲುವಾಗಿ ದೇವಾಲಯದ ಆವರಣದಲ್ಲಿ ಮೇರಿ ಮಾತೆಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ನವದಿನದ ನೋವೇನ ಪ್ರಾರ್ಥನೆ ನೆರವೇರಿಸಿ ಹಾಡಿನೊಂದಿಗೆ ಸಮುದಾಯ ಬಾಂಧವರು ಪುಷ್ಪಾರ್ಚನೆಯನ್ನ ಶ್ರದ್ಧಾ ಭಕ್ತಿಯಿಂದ ಮಾಡಿ ಸಂಭ್ರಮಿಸಿದರು. ಈ ಸಂದರ್ಭ ಧರ್ಮಗುರುಗಳಾದ ಜ್ಞಾನಪ್ರಕಾಶ್ ಅವರು ಮಾತನಾಡಿ, ನಮ್ಮ ಬದುಕನ್ನು ಪರಿಪೂರ್ಣತೆಯಲ್ಲಿ ರೂಪಿಸಬೇಕು. ಕ್ರಿಸ್ತನ ಹಿಂಬಾಲಕರಾದ ನಮಗೆ ಒಂದೇ ಗುರಿ ಇರಬೇಕು. ಪ್ರಾರ್ಥನೆ, ದಾನ, ಧರ್ಮ, ಬೇರೆಯವರ ಕಷ್ಟಗಳನ್ನು ಅರ್ಥ ಮಾಡಿಕೊಂಡು ಸಂತರ ಪುಸ್ತಕಗಳನ್ನು ಓದಿ ಅವರ ಪ್ರೇರಣೆಯನ್ನು ಪಡ್ಕೊಂಡು ಬದುಕಬೇಕೆಂದು ಹೇಳಿದರು. ಹಬ್ಬದ ಶುಭ ಸಂದೇಶವನ್ನು ಸಾರಿ ಶುಭ ಹಾರೈಸಿದರು.
ನಾವು ನಮ್ಮ ಬದುಕನ್ನ ಒಂದು ಪರಿಪೂರ್ಣತೆಯ ಬದುಕಾಗಿ ರೂಪಿಸ್ಕೊಳ್ಬೇಕು. ಅನೇಕರಲ್ಲಿ ನೋಡ್ತೇವೆ ಒಂದು ಸೋಮಾರಿತನ, ಅಯ್ಯೋ ದೇವರು ಏನೋ ನಮ್ಮ ಅಪ್ಪ ನಮ್ಮಮ್ಮ ನನ್ನ ಹುಟ್ಟಿಸ್ಕೊಂಡಿದ್ದಾನೆ, ನನಗೆ ಒಂದೆರಡು ಹೊತ್ತು ಊಟ ಸಿಕ್ಕರೆ ಸಾಕು, ಹೇಗೋ ಬದುಕೋಣ ಅನ್ನುವಂತಹ ಜನರು ಇವತ್ತಿನ ಭೂಮಿ ಮೇಲೆ ಅನೇಕರು ಇದ್ದಾರೆ. ಆದ್ರೆ ಕ್ರಿಸ್ತನ ಹಿಂಬಾಲಕರಾಗಿರುವಂತಹ ನಾವು, ನಮಗೆ ಒಂದು ಗುರಿ ಇರ್ಬೇಕು. ಏನದು ಗುರಿ? ನಾನು ಕ್ರಿಸ್ತನ ಹಿಂಬಾಲಕನಾಗಿರ್ಬೇಕಾದ್ರೆ ನನ್ನ ಬದುಕು ಒಂದು ಪರಿಪೂರ್ಣತೆಯ ಬದುಕಾಗಿರ್ಬೇಕು. ಹೇಗೋ ನಡೀಲಿ ಜೀವನ ಅನ್ನೋದಲ್ಲ, ಹೀಗೇ ನಡಿಬೇಕು ಜೀವನ ಅನ್ನುವಂತಹ ಪರಿಪೂರ್ಣತೆಯ ಬದುಕು, ಒಂದು ಕುಟುಂಬ ಪ್ರಾರ್ಥನೆ, ಒಂದು ದಾನ ಧರ್ಮ, ಬೇರೆಯವರ ಕಷ್ಟಗಳನ್ನ ಅರ್ಥ ಮಾಡಿಕೊಳ್ಳುವಂತಹ ರೀತಿ, ತಾಯಿ ಮರಿಯಮ್ಮನವರಲ್ಲಿದ್ದಂತಹ ಗುಣಗಳು, ಯೇಸುವಿನಲ್ಲಿದ್ದಂತಹ ಗುಣಗಳು, ಒಂದು ಸಂತರ ಪುಸ್ತಕಗಳನ್ನ ಓದಿ ಅವುಗಳಿಂದ ಪ್ರೇರಣೆಯನ್ನ ಪಡೆದು ಆ ರೀತಿ ಬದುಕೋದು. ಸಾಯೋಕ್ಕಿಂತ ಮುಂಚೆ ನನಗೆ ನಿಮ್ಮೆಲ್ರಿಗೂ ಬಿಡು ಪರವಾಗಿಲ್ಲ, ಒಂದು ಒಳ್ಳೆಯ ಜೀವನವನ್ನು ನಡೆಸಿದ್ದೇನೆ.
ಈ ಸಂದರ್ಭ ಕ್ರೈಸ್ತ ಭಕ್ತಾದಿಗಳು, ಪಾಲನಾ ಸಮಿತಿ ಅಧ್ಯಕ್ಷರು, ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. KODAGU CHANNEL news, Duggala Sadananda, Napoklu.